ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ಎಷ್ಟೆಷ್ಟು ಮಂದಿ ಫಾರ್ಮಿಂಗ್ ಬಿಸ್ನೆಸ್ ಮಾಡಾಕತ್ತೀರಿ, ಇನ್ನೂ ಎಷ್ಟೆಷ್ಟು ಮಂದಿ ಸ್ಟಾಪ್ ಮಾಡೀರಿ ಅನ್ನೋದನ್ನು ಕಾಮೆಂಟ್ ಬಾಕ್ಸ್ನ್ಯಾಗ ಬಂದು ಕಾಮೆಂಟ್ ಹಾಕಿರಿ ದಯವಿಟ್ಟು. ಯಾಕಪ್ಪ ನಾನು ಈ ರೀತಿ ಕೇಳಾಕತ್ತೀನಪ್ಪ ಅಂತಂದ್ರೆ, ನಮ್ಮ ನಿಮ್ಮ ಒಂದು ಅನುಭವ ಹಾಗೆ ಅದ್ರ ಜೊತೆ ಸಂಬಂಧ ಬೆರೆತ ಆಲ್ಮೋಸ್ಟ್ ಒಂದು 5 ವರ್ಷನೇ ಕಳೀತ. ಅದಕ್ಕೋಸ್ಕರ ನಾನು 5 ವರ್ಷದಿಂದ ಹಿಡಿದು ಇವತ್ತಿಗೂ ನಾನು ಟಗರು ಮರಿ ಸಾಕಾಣಿಕೆನ ಮಾಡಾತ್ತೀನಿ. ಕೆಲವೊಂದು ದಿನ ಲಾಸ್, ಕೆಲವೊಂದು ದಿನ ಲಾಭ. ಯಾವಾಗಲೂ ಲಾಭದೊಳಗನ ಇಲ್ಲ, ಯಾಕಂದ್ರೆ ನಮ್ಮದು ಮಾರ್ಕೆಟಿಂಗ್ ಸ್ವಲ್ಪ ಪ್ರಾಬ್ಲಮ್ ಐತಿ. ಹಂಗಾಗಿ ಒಮ್ಮೊಮ್ಮೆ ಲಾಭ ಆಗುತ್ತೆ, ಒಮ್ಮೆ ಲುಕ್ಸಾನ್ ಆಗುತ್ತೆ. ನಾವು ಯಾವ ರೀತಿ ಮಾಡ್ಕೊಂಡೆ, ಒಮ್ಮೆ ಎಳಗ ಮಾಡಿದ್ದೀವಿ, ಆಮೇಲೆ ಒಮ್ಮೆ ಜವಾರಿ ಮರಿ ಮಾಡಿದ್ವಿ, ಆಮೇಲೆ ಒಂದು ಮಟನ್ ಪರ್ಪಸ್ಸಿಗೆ ಮಿಕ್ಸ್ ಮರಿಗಳನ್ನ ಮಾಡಿದ್ವಿ. ಈ ರೀತಿ ನಮ್ಮದು ಒಂದು ಜರ್ನಿ ಹೊಂಟತೆ. ಆದರೂ ನಾವು ಟಗರು ಮರಿ ಸಾಕಾಣಿಕೆ ಒಳಗೆ ಇನ್ನೂ ಗಟ್ಟಿ ಮುಟ್ಟಿಯಾಗಿ ಅದೀವಿ. ನಾನು 5 ವರ್ಷದಿಂದ ಸಂಬಂಧದೊಳಗೆ ಯಾರ್ಯಾರು ಈ ಒಂದು ಕುರಿ ಸಾಕಾಣಿಕೆಯಿಂದ ಲಾಸ್ ಆಯ್ಕಾಸಿ ಸ್ಟಾಪ್ ಮಾಡಿರಿ, ಕಾಮೆಂಟ್ ಹಾಕ್ರಿ. ದೋಸ್ತರು ನೋಡ್ರಿ, ಈಗ ಭಾಳಷ್ಟು ಏನಾಗ್ಬಿಟ್ಟತ್ತಪ್ಪ ಅಂದ್ರೆ ಎಲ್ಲ ಕಡೆನೂ ಕುರಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಅಂತ. ಮೊದಲು ಯಾವ ರೀತಿ ತಪ್ಪ ನಾವು ತಗೊಳ್ಳುವಾಗ ಭಾಳ ಕಡಿಮೆ ಒಳಗಿತ್ತು, 5,000 5,500 ಹಿಂಗೆ ಸಿಕ್ತಿತ್ತು. ಇವಾಗಂತೂ ನೋಡೋದೇ ಬೇಡ್ರಿ, ಅಂಥ ಮರಿಗಳೇ ಬೇಕು ಅಂದ್ರೆ ನಮಗೆ ಒಂದು 9,000 ರೂಪಾಯಿ, 10,000 ರೂಪಾಯಿ ಬೇಕು. ಅದೇ ರೀತಿ ಮಟನ್ ಪರ್ಪಸ್ನು ಕೂಡ ಜಾಸ್ತಿ ಆಗೈತಿ. ಮಟನ್ ಲೆಕ್ಕದಾಗ ಆ ಮರಿಗಳನ್ನ ತೊಗೊಂಬಂದು ಕಾಸು ನಾವು ಮಾಡ್ತೀವಿ ಅಂದ್ರೆ ಆಗೋದಿಲ್ಲ ರೀ. ಅಂದ್ರೆ ಈಗ ನೋಡ್ರಿ, ನಾವು 9,000 ರೂಪಾಯಿ ಕೊಟ್ಟು ಏನು ಮರಿ ತರ್ತೀವಲ್ಲ, ಅದನ್ನು ತೊಗೊಂಬಂದು ಕಾಸಿ ನಾವು ಏನಾದರೂ ಮಟನಿಗೆ ಹಾಕ್ತೀವಪ್ಪ ಅಂದ್ರೆ ಆಗೋದಿಲ್ಲ. ನಮ್ಗೆ 1,000ದಿಂದ 1,200 300 ರೂಪಾಯಿ ತನಕ ಜಂಪ್ ಆಕತ್ತೆ ರೇಟ್. ಹಾಗಾಗಿ ಅದನ್ನು ಮಾಡೋಕೆ ಆಗೋದಿಲ್ಲ. ಬಟ್ ಅದನ್ನು ತೊಗೊಂಬಂದು ನಾವು ಸಾಕಾಣಿಕೆ ಮಾಡಿ ಆಮೇಲೆ ನಮ್ಮ ಶೆಡ್ಡಿಂದ ಕೊಡ್ತೀವಿ ನೋಡ್ರಿ, ಅವಾಗ ಏನೋ ಒಂದು ಸ್ವಲ್ಪ ಒಂದು 800 1,000 ರೂಪಾಯಿ ಲಾಭ ಸಿಕ್ಕರೆ ದೊಡ್ಡದಾಯ್ತು. ಈ ಕಡೆ ನಮ್ಮ ಹುಡುಗರು ಭಾಳಷ್ಟು ಜನ ಇವಾಗ ಮಾಡಾಕತ್ತಾರ ಒಂದೊಂದು ಭಾಗದೊಳಗೆ ಆಲ್ಮೋಸ್ಟ್ 1,000 ರೂಪಾಯಿ 1,200 ರೂಪಾಯಿನೂ ಲಾಭ ಮಾಡ್ಕೊಳಕತ್ತಾರ. ಅದ್ರೇನು ಎಲ್ಲರಿಗೂ ಒಂದೇ ಥರ ಇರೋದಿಲ್ಲ ರೀ. ಯಾಕಪ್ಪ ಅಂತಂದ್ರೆ ಎಲ್ಲನೂ ಒಂದೇ ಸಮಾನವಾಗಿ ಇರೋದಿಲ್ಲ. ಅವ್ರಿಗೆ ಅವ್ರವ್ರ ಎಕ್ಸ್ಪೀರಿಯನ್ಸ್, ಅವ್ರವ್ರ ಅನುಭವದ ಮ್ಯಾಗ ಅದು ಅದು ಆ ರೀತಿಯಾದ ಒಂದು ಇರ್ತೈತಿ. ನಮ್ಮ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಒಳಗೆ ನಮ್ಗೆ ಈ ರೀತಿ ನಮ್ಗೆ ಲಾಭದಾಯಕ ಇರ್ತೈತಿ. ಎಲ್ಲನೂ ಒಂದೇ ತಕಡೆ ಹಾಕಿ ತಗೋಕಾಗೋದಿಲ್ಲ. ಯಾಕಪ್ಪ ಅಂತಂದ್ರೆ ಅವರು ಇವತ್ತು ಸಕ್ಸಸ್ಫುಲ್ ಆಗ್ಯಾರಪ್ಪ ಅಂದ್ರೆ ಅವ್ರ ಕಡೆ ಮಾರ್ಕೆಟಿಂಗ್ ಚೆನ್ನಾಗಿರ್ತೈತಿ, ಅವ್ರಿಗೆ ಮರಿ ಸೆಲೆಕ್ಷನ್ ಗೊತ್ತಿರ್ತೈತಿ, ಯಾವ ರೀತಿ ಮೇಯಿಸ್ಬೇಕು ಅನ್ನೋದು ಗೊತ್ತಿರ್ತೈತಿ, ಅವ್ರ ಮರಿಗಳನ್ನ ಸಾಯ್ದೇ ಇರೋ ಥರ ಯಾವ ರೀತಿ ನೋಡ್ಕೋಬೇಕು ಅನ್ನೋದೆಲ್ಲ ಗೊತ್ತಿರ್ತೈತಿ. ಬಟ್ ಎಲ್ಲನೂ ಒಂದೇ ತಗಡೆ ಹಾಕಿ ತೂಕಕ್ಕೆ ಆಗೋದಿಲ್ಲ, ಓಕೆನಾ? ಹಾಗಾಗಿ ಯಾರ್ಯಾರು ಇದನ್ನ ಮಾಡಿರಿ ನಂಗೆ ಕಾಮೆಂಟ್ ಹಾಕ್ರಿ. ಈ ವರ್ಷ ಬಕ್ರೀದ್ ಮಾತ್ರ ಭಾಳ ಚೆನ್ನಾಗಾತು, ಏನೂ ತೊಂದರೆ ಆಗಿಲ್ಲ. ಭಾಳಷ್ಟು ಜನಗಳು ಮರಿ ಮಾರ್ತು. ನನಗೆ ಅನ್ಸಕತೈತೆ ಏನಪ್ಪ, ಈ ವರ್ಷ ಭಾಳ ಬಕ್ರೀದ್ ಹಬ್ಬ ಚೆನ್ನಾಗಾತು ಅಂದಾಗ ಕೆಲವು ಬರ್ತಾರೆ, ಯಾ ಚೆನ್ನಾಗಾತು ಮರಿ ಅರ್ಧಂಬರ್ಧ ರೇಟ್ ಕೊಟ್ಟಿವಿ ಅನ್ಬೋದು. ಬಟ್ ಮರಿಗಳ ಮೂಮೆಂಟ್ ಜಾಸ್ತಿ ಆಗೈತಿ. ಇದರಿಂದಾಗಿ ಏನೋ ಈ ವರ್ಷ ಬಕ್ರೀದಿಗೆ ಜಾಸ್ತಿ ಜನಗಳು ಮರಿಗಳನ್ನ ಸಾಕಬಹುದು ಅನ್ನೋ ಒಂದು ಅನಿಸಿಕೆ ನನಗೈತಿ. ಅಂದ್ರೆ ಇದು 2025ರೊಳಗೆ ಬಕ್ರೀದ್ ಭಾಳ ಚೆನ್ನಾಗಾತು. ಭಾಳ ಚೆನ್ನಾಗಾತು ಅನ್ನೋದಕ್ಕಿಂತ ಫಸ್ಟ್ ಏನಂತಪ್ಪ ಅಂದ್ರೆ ಹೋದ ವರ್ಷ 2024ರಾಗ ಏನಂತಪ್ಪ ಅಂದ್ರೆ ಲಾಸ್ಟ್ ಮೂಮೆಂಟ್ ಬರ್ತಾ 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 ಏನಂತಂದ್ರೆ ಮಾರ್ಕೆಟ್ ಭಾಳ ಜಂಪ್ ಆಯ್ತು, ಎಲ್ಲ ಮರಿಗಳು ಶಾರ್ಟೇಜ್ ಬಿದ್ದುಬಿಡ್ತು, ಆಗ ಚೆನ್ನಾಗಿ ಮೂಮೆಂಟ್ ಆಯ್ತು. ಅದರಿಂದಾಗಿ ಈ ವರ್ಷ ಸ್ವಲ್ಪ ಸಾಕಿದ್ರು ಮರಿಗಳನ್ನ, ಅಂದ್ರೆ 100ಕ್ಕೊಂದು 60% ಸಾಕಿದ್ರು. ನನ್ನ ಪ್ರಕಾರ ಬೆಂಗಳೂರು ಭಾಗದಾಗ ಜಾಸ್ತಿ ಸಾಕಿದ್ರು, ಎಲ್ಲ ನಮ್ಮ ಭಾಗದವ್ರು ಸ್ವಲ್ಪ ಕಡಿಮೆ, ಬಾಗಲಕೋಟೆ ಡಿಸ್ಟಿಕ್ ಸ್ವಲ್ಪ ಕಡಿಮೆ ಇತ್ತು. 60% ನಮ್ಮದು 60-70% ಐತಿ ಸಾಕಿದ್ರು.
ಆಮೇಲೆ ಅಂದ್ರೆ ಬಾಗಲಕೋಟೆ ಡಿಸ್ಟಿಕ್ ಅಂದ್ರೆ ಈ ಕಡೆ ಜಮಖಂಡಿ, ಮುಧೋಳು, ಆಮೇಲೆ ಈ ಕಡೆ ರಾಯಬಾಗ, ಈ ಕಡೆ ಸ್ವಲ್ಪ ಇತ್ತು ಮರಿ ಇತ್ತು. ಈ ರೀತಿ ಒಂದು 60-70% ಇತ್ತು, ಒಂದು 30-40% ಡಿಲೀಟ್ ಆಗಿದ್ರು, ಅಂದ್ರೆ ಸ್ಟಾಪ್ ಮಾಡಿದ್ರು ಅವರು. ಆಮೇಲೆ ಬೆಂಗಳೂರು ಭಾಗದಾಗ ಏನೈತೆ ಅಷ್ಟೊಂದು ಮಾಹಿತಿ ಇಲ್ಲ ನನಗೆ. ಆಲ್ಮೋಸ್ಟು ಬೆಂಗಳೂರು ಭಾಗದೊಳಗೂ ಅಷ್ಟೇ ಒಂದು 60-70 ಇರಬಹುದೇ ಅಂದಾಜು. ಈ ರೀತಿ ಸಾಕಿದ್ರು. ಆಮೇಲೆ ಅಂದ್ರೆ ಆ ಮೂಮೆಂಟ್ ಏನು ಜಾಸ್ತಿ ಚೆನ್ನಾಗಾಯ್ತು ನೋಡ್ರಿ 2024ರಾಗ ಲಾಸ್ಟ್ ಮೂಮೆಂಟ್ ಅಂದ್ರೆ ಒಂದು ವಾರ ಇರುವಾಗ ಮರಿಗಳನ್ನು ಕೇಳಿಲ್ಲ. 27,000ಕ್ಕೆ ನಾವು ಮಾರಿರುವಂಥ ಮರಿಗಳು 27, 26ಕ್ಕೆ ಮಾರಿರುವಂಥ ಮರಿನ 35, 34, 36 ಸಾವಿರಕ್ಕೆ ನಮ್ಮ ಕಣ್ಣೆದುರುಗಡೆ ಸೇಲ್ ಆಯ್ತು. ಅದನ್ನು ನೋಡಿ ಏನು ಮಾಡಿದ್ರಪ್ಪ ಅಂದ್ರೆ ಒಂದಿಷ್ಟು ಜನ ಸಾಕಿದ್ರು. ಆಮೇಲೆ ಅವ್ರಿಗೆ ಚೆನ್ನಾಗಾತು ಈ ವರ್ಷ ಅದು ಚೆನ್ನಾಗಾತ ಅನ್ನೋದಕ್ಕಿಂತ ಮಾರಿಗೆ 1,000 ರೂಪಾಯಿ ಟಾರ್ಗೆಟ್ ಅಥವಾ 1,200 300 ರೂಪಾಯಿ ಟಾರ್ಗೆಟ್ ಇಟ್ಕೊಂಡು ಈ ವರ್ಷ ಕ್ಲಿಯರ್ ಮಾಡಿದ್ರು. ಈ ವರ್ಷ ಏನು ಹೆವಿ ಕ್ಲಿಯರ್ ಆಯ್ತು ನೋಡ್ರಿ, ಭಾಳ ಚೆನ್ನಾಗಿ ಕ್ಲಿಯರ್ ಆಗಿದ್ರಿಂದ ಏನು ಮಾಡ್ತಾರಪ್ಪ ಅಂತಂದ್ರೆ ಭಾಳ ಚೆನ್ನಾಗಿ ಅನ್ನಂಗಿಲ್ಲ, ಒಟ್ಟು ಚೆನ್ನಾಗಿ ಕ್ಲಿಯರ್ ಆಯ್ತು. ಅವಾಗ ಏನು ಮಾಡ್ತಾರೆ, 50 ಮರಿ ಹಾಕೋರು 100 ಮರಿ ಹಾಕಿಬಿಡೋಣಪ್ಪ, ಒಮ್ಮೆಲೆ ಹಾಕಿ ಬಿಟ್ಟಿಪ್ಪ ಅಂತಂದ್ರೆ ಲಾಸ್ಟ್ 1-2 ತಿಂಗಳೆಲ್ಲ ಮಾರ್ಕೆಟಿಂಗ್ ಅಂತ. ಬಟ್ ಮಾರ್ಕೆಟಿಂಗ್ ಮಾಡೋದು ಸ್ವಲ್ಪ ತ್ರಾಸ ಇರ್ತೈತಿ ರೀ, ಅದು ಹೆವಿ ಒಂದು ಟಾರ್ಚರ್ ಹಾಕಿರ್ತೈತಿ. ಯಾಕಪ್ಪ ಯಾರೂ ಕರೆಕ್ಟಾಗಿ ಬರ್ತಿರಂಗಿಲ್ಲ, ಕರೆಕ್ಟಾಗಿ ಕೇಳ್ತಿರಂಗಿಲ್ಲ, ಅಂದರೆ ಸ್ವಲ್ಪ ಹಿಂಸೆ ಆಕಿರ್ತೈತಿ. ಹಾಗಾಗಿ ಏನೋ ಆವಾಗಲೇ ಮಾಡಿಬಿಡೋಣ, ಒಂದು ತಿಂಗಳೆಲ್ಲ ಕಷ್ಟಪಟ್ಬಿಟ್ರೆ ಮಾರಿ ಮೂವ್ಮೆಂಟ್ ಆಗತ್ತೆ ಅಂತೇಳಿ ಕಾಶ್ ಹಾಕಬಹುದು ಈ ವರ್ಷ ಭಾಳಷ್ಟು ಜನ ಅಂತ ನಾನು ಅಂದ್ಕೊಂಡಿನಿ. ಬಟ್ ಏನಾಗತ್ತಂತಂದು ಹೇಳಕ್ಕೆ ಬರುವುದಿಲ್ಲ ಬರೋ ವರ್ಷ ಬಕ್ರೀದ. ಯಾಕಂದ್ರೆ ಈಗ ಯಾಕಂದ್ರೆ ಹೋದ ವರ್ಷ ಆಚೆ ವರ್ಷ ಏನು ಮಾಡಿದ್ರಪ್ಪ ಅಂದ್ರೆ ಮಾರ್ಕೆಟ್ ಭಾಳ ಚಲೋ ಐತಿ ಅಂತ ಹೇಳಿ ಸಾಕಿದ್ರು, ಬಕ್ರೀದ್ ಬೆತ್ತು, ಆಮೇಲೆ ಏನೇನೋ ಆಯ್ತು, ಆಮೇಲೆ ಮರಿಗಳೆಲ್ಲ ಉಳಿದು ನಮ್ಮ ನೀವು ನೋಡ್ದಂಗೆ ಭಾಳಷ್ಟು ಮರಿಗಳು ಇದಾಯ್ತು. ನಾನು ಹೇಳಿದೆ ಬಕ್ರೀದಿಗೋಸ್ಕರ ಮರಿ ಸಾಕ್ತೀನಪ್ಪ ಅಂತಂದ್ರೆ 100 ಸಾಕೋಲ್ಲ 50 ಸಾಕ್ರಿ, 50 ಸಾಕೋರಿದ್ರೆ 25 ಸಾಕ್ರಿ, ಕಡಿಮೆ ಮಾಡ್ಕೊಂತ ಬರ್ರಿ ಅಂತ ಹೇಳಿದ್ದೆ ನಾನು. ಆಮೇಲೆ ಅದಾದಮೇಲೆ ಅದೇ ರೀತಿಯಾಗಿ ಕೆಲವೊಬ್ಬರೆಲ್ಲ ಚೆನ್ನಾಗಿ ಮಾಡಿದರು, ಆಯ್ತು ಚಲೋ ಆಯ್ತು ಬಕ್ರೀದ್ ಅಂತಿಂತು. ನನ್ನ ಪ್ರಕಾರ ಏನು ಅನಿಸುತ್ತಪ್ಪ ಅಂದ್ರೆ ಈ ವರ್ಷ ಸ್ವಲ್ಪ ಚೆನ್ನಾಗಾಗೈತಲ್ಲ, ನೆಕ್ಸ್ಟ್ 2026 ಬಕ್ರೀದ್ ನಂತರ ಭಾಳ ಮರಿಸ್ಗಳನ್ನು ಸಾಕ್ತಾರೆ ಅನಿಸುತ್ತೆ. ಬಟ್ ಬರೋ ವರ್ಷ ಬಕ್ರೀದ್ ಆಲ್ಮೋಸ್ಟ್ ಡೌನ್ ಆಗಬಹುದು ಅಂತೇಳಿ ನಾನು ಅನ್ಕೊತೀನಿ, ಬಟ್ ಹೇಳಕ್ಕೆ ಬರೋದಿಲ್ಲ. ಮರಿಗಳು ಕೂಡ ಬಿಳಿ ಎಳಗ ಮರಿಗಳು ಕೂಡ ಭಾಳ ಮೂಮೆಂಟ್ ಆಗಾಕತ್ತೈತಿ. ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದ್ರೆ ನನಗೆ ಲಾಸ್ ಆಗಲಿ ನನಗೆ ಲಾಭ ಆಗಲಿ ನಾವು ಬಕ್ರೀದನ್ನೇ ಮಾಡ್ತೀವಿ. ಯಾಕಪ್ಪ ಅಂತಂದ್ರೆ ನಮ್ಗೆ ವರ್ಷ ನೀಡಿ ಸಾಕಿ ಕ್ಯಾಶಿ 5,000 ಲಾಭ ಸಿಗಲಿ ನಮ್ಗೆ, ಅಂದ್ರೆ 500 ಸಿಗಲಿ ಮರಿಗೆ, 600 ರೂಪಾಯಿ ಸಿಗಲಿ. ಯಾಕಪ್ಪ ಅಂದ್ರೆ ಒಮ್ಮೆ ನಮ್ಗೆ ಇನ್ವೆಸ್ಟ್ಮೆಂಟ್ ಇರ್ತೈತಿ, ಒಮ್ಮೆ ನಮಗೆಲ್ಲ ಅಮೌಂಟ್ ಬರ್ತೈತಿ ಅಂತ ಮಾತುಗಳನ್ನು ಕೇಳಿವಿ ನಮ್ಮ ಒಂದು ಫಾರ್ಮರ್ ಒಂದು ಜೊತೆ ಮಾತಾಡಿದಾಗ ಈ ರೀತಿಯಾಗಿರ್ತೈತಿ. ಕೆಲವೊಬ್ರು ಏನು ಮಾಡ್ಯಾರಪ್ಪ ಅಂದ್ರೆ ಬಕ್ರೀದೊಳಗೆ ಹೊಡೆತು ಕುಂತ ಕಾಸಿ ಭಾಳ ಬೇಜಾರಾಗಿ ಕಾಸಿ ಬಕ್ರೀದಿಂದ ಬಿಟ್ಟು ಕಾಸಿ ಬ್ಯಾಚಿಗೆ ಬಂದ್ಬಿಟ್ರೆ. ಬ್ಯಾಚ್ ಅಂದ್ರೆ ಕೆಂಗುರಿ ಬ್ಯಾಚ್ ಮಾಡಕತ್ತಾರ. ಆಮೇಲೆ ಬಿಳಿ ಮರಿಗಳನ್ನೇ ಕೂಡ ಒಂದು ಮಟನ್ ಪರ್ಪಸ್ನಾಗ ತೊಗೊಂಡು, ಅಂದ್ರೆ ಮಟನ್ ಲೆಕ್ಕದಾಗ ತೊಗೊಂಡು ನಿಗಾ ಮಾಡಿ ಕರೆಕ್ಟಾಗಿ ತೊಗೊಂಡು ಬಜಾರ್ ಬಿದ್ದಾಗ ತೊಗೊಂಡು ಅದನ್ನ ಒಂದು 4 ತಿಂಗಳ ಮೇಯಿಸಿ ಅಥವಾ 5 ತಿಂಗಳ ಮೇಯಿಸಿ ಮಾರುವಂಥ ಕೆಲಸ ಮಾಡಾಕತ್ತಾರ. ಭಾಳ ಮೂಮೆಂಟ್ ಐತಿ ಇವಾಗ, ಏನು ತೊಂದರೆ ಇಲ್ಲ. 2020 23, 24, 23 ಒಳಗಿದ್ದಂಥ ತ್ರಾಸ ಇವಾಗ ಇಲ್ಲ. ಭಾಳ ಚೆನ್ನಾಗೈತೆ ಮಾರ್ಕೆಟಿಂಗ್ ಎಲ್ಲ, ಮೂಮೆಂಟ್ ಐತಿ. ನೀವು ಯಾವ ರೀತಿ ಮರಿಗಳನ್ನ ಮೇಯಿಸಿರ್ತೀರಿ ಅದ್ರ ಮ್ಯಾಗ ನಿಮ್ಮ ಮರಿಗಳು ಮಾರಾಟ ಆಗ್ತೈತಿ ತಿಳಿಸೋಣಂತ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ಮತ್ತೊಂದು ವಿಡಿಯೋದ ನಿಮ್ಮ ಮುಂದೆ ಬರ್ತೀನಿ ನಾನು. ಅಲ್ಲಿವರೆಗೂ ಆರಾಮಾಗಿರ್ರಿ, ಕುರಿ ಸಾಕಾಣಿಕೆ ಮಾಡ್ತಿರ್ರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.